ಅರಸ. ಅಕ್ಷರಗಳ ಹೇಳ್ಕೊಂಡು ಬರಿಬೇಕು ಚಿನ್ನ.
ಅ
ಹ್ಞೂ.
ರ
ಹ್ಞೂ.
ಸ.
ಹ್ಞೂ. ಆಲದ.
ಆನೆ.
ಆನೆ ಬೇಡ, ಆಲದ. ಆಲಾದ, ಆಲದ.
ಅಲದ.
ಹ್ಞೂ.
ಆನೆನೂ ಹೇಳ್ಬೋದು.
ಹ್ಞೂ.
ಅಲದ ಹೇಳ್ಬೋದು.
ಹೊಸ ವರ್ಡ್ಗಳು ಇಂಟ್ರೊಡ್ಯೂಸ್ ಆಗಲಿ ನಿಮಗೆ ಅಂತ. ದ ಬರೀರಿ ಈಗ. ದನದ, ದನ ಬರೆಯೋಕ್ಕೆ ಬಳಸ್ತೀವಲ್ಲ ಆ ದ. ಹ್ಞೂ. ಇವನ.
ಇವನ.
ಹ್ಞೂ.
ಇವನ.
ಹ್ಞೂ, ಬರೀರಿ. ಇವನ, ಇವನ. ನಾನು ಗರ್ಲು, ಇವಳ ಆಗ್ತೀನಿ. ಇವನ ಅಂದರೆ ಬಾಯ್ಗೆ ಹೇಳೋದು. ಇವನ. ಇಲ್ಲೇ ಜಾಗ ಇದೆಯಲ್ಲ, ಬರೀರಿ.
ಅ.
ಈ ವ ನ.
ವ.
ವ ನ, ಇವನ. ಇವನ ಆಯ್ತಾ? ಈಗ.
ಈಗ ಅಂತ.
ಈಗ ಅಂತ ಹೇಳ್ತೀವಲ್ಲ ಅದು ಈಗ.
ಇಬು.
ಈಗ ಬೇಕು ನನಗೆ ಅಂತಿರಲ್ಲ, ಈಗಲೇ ಬೇಕು ಅಂತಿರಲ್ಲ, ಅದು ಈಗ.
ಅಲ್ಲಿ.
ಈ ಈಶ್ವರ ಹತ್ರ ಇರುತ್ತಲ್ಲ ಆ ಈ.
ಈಶ್ವರದ. ಇಲ್ಲಾಂದ್ರೆ ಈಶಾ ಅಂತ.
It's okay. ಈಶಾನೇ ಬರೀತೀರಾ ಅಂದರೆ ಈಶಾನೇ ಬರೀರಿ, ಯಾವುದು ಈಸಿ ಅದು ಬರೀರಿ. ಈಶಾ ಬರೀತೀರಾ? ಬರೀರಿ.
ಈಶಾ.
ಶ, ಈಶಾ.
ಉದಯ. ಉ ದ ಯ, ಉದಯ.
ಉದಯ. ಉದಯ. ಹುಳಿ.
ಏನು ಬರೀತಾ ಇದ್ದೀರಾ?
ಉದಯ.
ಅಕ್ಷರಗಳ ಹೇಳ್ಕೊಂಡು ಬರೀಬೇಕು.
ಉದ.
ಉದಯ ಆಯ್ತಾ? ಊಟ. ಊಟ. ಊಟ ಹೇಳಿ.
ಬೇರೆ ಹೂ ಬೇರೆ.
ಏನು ಬರೀತಾ ಇದ್ದೀರಾ?
ಊಟ.
ಊಟ. ಹೂ ಆಯಿತು. ಟ. ಇದು ಋಣ. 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 ಋಣ.
ಊನ.
ಋಣ. ರು. ಹೂ ಆದಮೇಲೆ ಏನು ಹೇಳಿ? ರು. ಬರ್ದ್ಬಿಡಿ ಮಲ್ಕೊಳ್ಳೋರಿ. ಋಣ.
ಆಹಾವಾಗೂ ಸಾಕು.
ಹಾಂ, ಅಷ್ಟೇ ಬರೀಸೋದು ನಾನೀಗ, ಸಾಕು. ಈಗ ಲಾವರೆಗೂ ಬರ್ದಿದ್ದೀರ.
ಋಣ.
ಋಣ.
ಋಣ ಅಂದ್ರೆ ಏನು?
ಏನದು?
ಹೂವ.
ಋಣ ಬರೀರಿ. ಋಣ. ಣ.
ಋಣ. ಇನ.
ಣ ಣ. ನೊಣ.
ನಾ.
ನೊಣದಲ್ಲಿರುತ್ತಲ್ಲ.
ನೋಣ ನಾ.
ಹಾಂ, ಆಣ.
ನಾನು ನವಿಲು ನಾನು ಕೂತಿದ್ದೆ.
ಅಲ್ಲ ಅಲ್ಲ, ಣ.
ನ ನ.
ಣ.
ನ ಟ ಡ ಡ ಡ ನ.
ಹ್ಞೂ, ಬರೀಬೇಕು. ನ.
ನಾಲ ನ.
ಎರಕ.
ಏಲಕ್ಕಾದು.
ಎ ರ ಕ.
ಹ್ಮ್ ಇಲ್ಲ.
ಎ. ಎ ಎ ಎಲೆ ಎ ಬರುತ್ತಲ್ಲ, ಎ ರ ಕ. ಎರಕ. Very good. ಏನಾಯಿತು?
ಏಲಕ.
ನೆಕ್ಸ್ಟು ಏತ.
ಕನು ನೆ ಹಂಗ ಕೊಟ್ಟಿದೆ.
ಆ ಥರ. ಈಗ ಏತ ಬರೀರಿ.
ಏ ತ.
ವೆರಿ ಗುಡ್, ಬರೀರಿ.
ಅಯ್ಯೋ.
ಏತ.
ಸರಿಯಾಗಿ ಬರಲಿಲ್ಲ.
ಎರೇಸ್ ಮಾಡಿ. ಏತ.
ತಾವಬಿಟ್ಟಿನಿ.
ರ.
ಏತ.
ಹ್ಞೂ ಹ್ಞೂ ತ.
ತೀರ್ಮಾನಕ್ಕೆ ಹೋಗಿಲ್ಲ ನಾನು.
ಹ್ಞೂ ಪಾಪ.
ತ.
ಹ್ಞೂ
ತತ್ತೆ ತ.
ಹ್ಞೂ ಹ್ಞೂ ಏತ. ಬರೀ ಐದು ಆಯ್ತಾನೆ. ಹ್ಞೂ, ಐದನೇ ಬರೀರಿ, ಆಯಿತು.
ಐದು.
ಹ್ಞೂ
ಐ.
ಹ್ಞೂ ಡಾ ಬರೆದು ಕೊಂಬು ಕೊಡಬೇಕು ದೂಗೆ. ಹ್ಞೂ ಹ್ಞೂ ಐದು ಬರೀತೀರಾ?
ದು.
ನೀವೇ ಹೇಳಿ. ಆಯಿತು, ನಿಮ್ಮ ಚೂಸ್.
ಒಂದು.
ಒಂದು ಅಂತ ಬರೀರಿ ಕಂದ. ಒಂದು. ಓ ಹೇಳ್ಕೊಡ್ತೀನಿ, ಬರೀರಿ. ಓ.
ಒಂದು.
ಓ ಬರೀರಿ ಫಸ್ಟು. ಹ್ಞೂ 0. ಹ್ಞೂ ಇಲ್ಲಿ ಐದುಗೆ ಬರೆದ್ರಲ್ಲ, ಅದೇ ದು ಬರಿಬೇಕು. ಹ್ಞೂ ವೆರಿ ಗುಡ್. ಓಡು. ಓ.
ಓಡು.
ಹ್ಞೂ ಓ ಬರೆದು ಡಾ ಬರೆದು ಕೊಂಬು ಕೊಡಬೇಕು. ಡಮರುಡ ಬರೆದು ಓ.
ಡಮ.
ಹ್ಞೂ ಮೊದಲು ಓ ಬರೀರಿ. ಓ. ನಿದ್ದೆ ಬರ್ತಿದ್ಯಾ? ಸರಿ, ಇನ್ನು ಎರಡೇ ಅಲ್ವಾ, ಬರೆದು ಬಿಡಿ. ಓಡು ಸ್ಕೂಲ್ಗೆ, ಓಡು ಸ್ಕೂಲ್ಗೆ ಅಂತ.
ಬೇಗ ಬೇಗ ಸ್ಕೂಲ್ಗೆ ಹೋಗೋ.
ಹ್ಞೂ ಹ್ಞೂ ಓ ಡಾ ಬರೀರಿ. ಡಮರುಡ.
ಟಮೋಟ.
ಹ್ಞೂ ಡಮರುಡ. ಹ್ಞೂ
ಟೊಮೊಟೊ.
ಹ್ಞೂ ಹ್ಞೂ ಡಾಗೆ ಈಗ ಕೊಂಬು ಕೊಡಬೇಕು.
ದೊಡ್ಡದು.
ಆಯಿತು, ಕೊಂಬು ಕೊಡಿ. ಓಡು ಆಯಿತಾ? ಔ.
ದೊಡ್ಡದು.
ಎಸ್, ಔ.
ಇದನ್ನು ದೊಡ್ಡದು ದೊಡ್ಡದು.
ಔ ಬರೀರಿ. ಔಷಧ.
ಔಷಧ.
ಹ್ಞೂ
ಸಿರಪ್.
ಎಸ್, ಸಿರಪ್ಪು, ಔಷಧ ಬರೀರಿ. ಹ್ಞೂ ಔಷಧಗೆ ಯಾವ ಶ ಬರಿಬೇಕು ಕಂದ? ಯಾವ ಶ ಬರಿಬೇಕು? ಷಟ್ಕೋನ ಶ ಬರಿಬೇಕು. ಬರೀರಿ. ಧ ಇಲ್ಲಿ ಧನಸ್ಸು ಧ ಬರಿಬೇಕು. ಔಷಧ.
ಧನಸುಧ.
ಹ್ಮ್ ಹ್ಮ್
ಅಂಚೆ ಅಂಚೆ.
ಅಂಚೆನಾದ್ರೂ ಬರೀರಿ, ಅಂಗಿನಾದ್ರೂ ಬರೀರಿ.
ಅಂಗಿ ಗೀ ಬರೆಯಕ್ಕಾಗಲ್ಲ.
ಆಯಿತು, ಅಂಚೆನೆ ಬರೀರಿ.
ಅಂಚೆನೂ.
ಸರಿ, ಅಂಗಡಿ ಬರೀರಿ.
ಅಂಗಡಿ.
ಅಂ ಬರೀರಿ, ಹೇಳ್ಕೊಟ್ಟನ ಡಿ ಬರೀದು ಹೇಗೆ ಅಂತ.
ಹಾಕ್ಬಿಟ್ಟು
ಹ್ಞೂ
ಹಿಂಗೆ
ಹ್ಞೂ
ಹಿಂಗೆ ಹಾಕ್ಬಿಟ್ಟು
ಹ್ಞೂ ಗಾ ಬರೀರಿ ಈಗ. ಗಂಗೋಮಗ.
ಲೀ ಅಂತ ಹೋಗ್ಬಿಟ್ಟು.
ಸರಿ, ಇಟ್ಸ್ ಗ.
ಗ.
ಹ್ಞೂ ಹ್ಞೂ ಡಿ ಬರೀರಿ.
ಅಂಗಡಿ.
ಹಿಂಗೆ ಬರೆದು ಹಿಂಗೆ ಬರೀಬೇಕು.
ಅಂಗಡಿ ಅಂಗಡಿ.
ಅಂಗಡಿ, ಶಾಪ್.
ಬರೆಯ ಅಂಗಡ.
ಡಾ ಬರೆಯೋ ಥರ ಬರೆದು ಹಿಂಗೆ ಹಾಕ್ಬೇಕು. ಹೇಳ್ಕೊಡ್ತೀನಿ ನಾನು, ಬರೀರಿ.
ಇಲ್ಲಾಂದ್ರೆ ಅಂಗಡ ಅಂತ.
ಅಂಗಡ ಅಂತಾನೆ ಬರೀರಿ. ಆಯಿತು, ಬರೀರಿ, ನಾನು ಹೇಳ್ತೀನಿ ಆಮೇಲೆ.
ಬಿ ಬರೆಯಕ್ಕಾಗಲ್ವಾ?
ಬರೆಯೋಕ್ಕಾಗತ್ತೆ, ಧೈರ್ಯಂಗೆಲ್ಲ ಬರೆಯೋಕ್ಕಾಗತ್ತೆ. ಇನ್ಸೈಡ್ ಹೋಗಿ ಈಗ. ಇನ್ಸೈಡ್ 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 ಈ ಥರ. ಇದು ಡಾ ಅಲ್ವಾ? ಇಲ್ಲಿ ಡಾ ತಲೆ ಕೊಟ್ಕೊಡ್ಬೇಕಲ್ವಾ? ಡಿಗೆ ಹಿಂಗೆ ಹಾಕೋದಷ್ಟೆ. ಹ್ಞೂ ಹ್ಞೂ very good, very good. Good night Dhairya. ಮುದ್ದು. Good night, good night, sweet dreams.
Night. Sweet dreams. ನೀವು ಗುಡ್ ನೈಟ್.